ಅನಾಥರನ್ನ, ನಿರ್ಗತಿಕರನ್ನ ಮಾತ್ರ ನೋಡ್ಕೊಳ್ತಾ ಇದ್ದಾರೆ ಅಂತ ನೀವು ಅಂದ್ಕೊಂಡಿರ್ತೀರ. ಸೊ ಈ ವಿಷಯ ನಿಮಗೆಲ್ಲ ತಿಳಿಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದೊಂದು ವಿಶೇಷವಾದಂಥ ಬ್ಲಾಗು. ಈ ಥರದ ಬ್ಲಾಗ್ನ ನಾನು ಇದುವರೆಗೂ ಒಂದು ದಿವಸನೂ ಮಾಡೇ ಇಲ್ಲ. ಸೊ ನೋಡೋರ್ಗಂತೂ ಒಂದು ಒಳ್ಳೆ ವಿಷಯ ಇದೆ, ಅರ್ಥ ಮಾಡ್ಕೊಬೇಕಷ್ಟೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸಾಕಷ್ಟು ಸೊಪ್ಪನ್ನು ನಾವು ಕಟ್ ಮಾಡ್ತಾ ಇದ್ದೀವಿ. ಅಂದರೆ ನೀವು ಯೋಚನೆ ಮಾಡ್ತಾ ಇರ್ತೀರ. ಸೊ ಇಲ್ಲಿ ಹಾಗೆ ನೋಡ್ಬೋದು, ನಮ್ಮ ಮುದ್ದಮ್ಮ ನನಗೆ ಮುತ್ತು ಕೊಡ್ತಾ ಇದೆ. ತುಂಬ ಖುಷಿ ಆಗುತ್ತೆ ಈ ಥರದ್ದೆಲ್ಲ ಪ್ರೀತಿ. ಬೇಕು ಅಂದರೂ ಸಿಗೋದಿಲ್ಲ, ಅದು ಭಗವಂತ ಅಂತ ಒಂದು ಪುಣ್ಯ ನಮಗೊಂದು ಕರುಣಿಸಿರೋದು ಭಾಳ ಸಂತೋಷ. ಜೊತೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಷ್ಟು ಒಂದು ಹೆಚ್ಚು ಕಮ್ಮಿ ಒಂದು ಲೋಡಷ್ಟು ಸೊಪ್ಪನ್ನು ನಾವು ಕಟ್ ಮಾಡ್ತಾ ಇದ್ದೀವಿ. ಅದು ಯಾಕೆ ಏನು ಅಂತ ನೀವು ಊಹೆ ಮಾಡ್ಕೊಳ್ಳೋದಾದರೆ, ಏನಪ್ಪ ದೇವ್ರ ಮಕ್ಕಳಿಗೆ ಇಷ್ಟೊಂದು ಸೊಪ್ಪನ್ನು ಕಟ್ ಮಾಡ್ತಿದಾರಲ್ಲ ಅಂತ ನೀವು ತಿಳ್ಕೊಂಡಿರ್ತೀರ. ಆದರೆ ವಿಶೇಷ ನಿಜವಾಗ್ಲೂ ಇದೆ. ಈ ವಿಡಿಯೋನ ನೋಡೋವಂಥವ್ರಿಗೆ ವಿಷಯ ಗೊತ್ತಾಗತ್ತೆ ಏನು ಅಂತ. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ತುಂಬ ವಿಶೇಷವಾಗಿರುತ್ತೆ. ಜೊತೆಗೆ ನೋಡ್ತಾ ಇರ್ಬೋದು ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಯಾವ ಯಾವ ಪ್ರಾಣಿಗಳನ್ನ ನಾವು ಸಾಕಿದ್ದೀವಿ ಅಂತ. ಸಾಕಷ್ಟು ಒಂದು 15ರಿಂದ 20 ಕುರಿಗಳನ್ನು ಕೂಡ ನಾವು, ಅಲ್ಲ ಮೇಕೆಗಳನ್ನು, ಸಾರಿ ಕುರಿಯಲ್ಲ, ಮೇಕೆಗಳನ್ನು ಕೂಡ ನಾವು ಸಾಕಿದ್ದೀವಿ. ಸೊ ವಿಶೇಷವಾಗಿ ನಾನಾಗಿರ್ಬೋದು, ಮಂಜುಳಾ ಅವರಾಗಿರ್ಬೋದು, ವಿಶೇಷವಾಗಿ ನಾವು ಪ್ರಾಣಿಗಳನ್ನ, ಪಕ್ಷಿಗಳನ್ನ ತುಂಬ ಇಷ್ಟಪಡುವಂಥವ್ರಾಗಿರೋದ್ರಿಂದ ನಾವು ಜಾಸ್ತಿ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ತುಂಬಾ ಪ್ರೀತಿ ಕೊಡೋದಕ್ಕೆ ನಾವು ಇಷ್ಟಪಡ್ತೀವಿ.
ಬಾಟ್ಲಿ ರೆಡಿನಾ?
ನೋಡಿದ್ರೆ ಗೊತ್ತಾಗ.
ಯಾಕೆಂದರೆ ಮನುಷ್ಯನಿಗೆ ಮಾಡಿದ್ದು ಒಂದು ಪಕ್ಷ ಮನುಷ್ಯ ಮರ್ತೋಗ್ಬಿಡ್ಬೋದು, ಆದರೆ ಪ್ರಾಣಿಗಾಗಿರ್ಬೋದು, ಪಕ್ಷಿಗಳಿಗಾಗಿರ್ಬೋದು, ನಿಯತ್ತಿಗೆ ಇನ್ನೊಂದು ಹೆಸರೇ ನಾಯಿ ಅಂತಾರಲ್ಲ,
ಬೇಗ ಮಾಡಿ.
ಯಾರ ಹತ್ರ ಆದ್ರೂ ಪಂಜೆ ಕಟ್ ಸೋತ್ರಾ?
ನಾಯಿಗಾಗಿರ್ಬೋದು, ಮಾಡಿದ್ದನ್ನು ಯಾವುದೇ ಕಾರಣಕ್ಕೂ
ಯಾಕೆ?
ಇಲ್ಲ, ಬರೀ ಅರ್ಧ ಮೀಸೆ ಇಟ್ಕೊಂಡಿದ್ರಲ್ಲ ಅದಕ್ಕೆ.
ಮರೆಯೋದಿಲ್ಲ. ಮನುಷ್ಯ ಸಹಾಯ ಮಾಡಿದ್ದನ್ನು ಆ ಕ್ಷಣಕ್ಕೆ ಮಾತ್ರ ನೆನಪಿಟ್ಕೊಂಡು ಮತ್ತೆ ಮರ್ತೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಪ್ರಾಣಿಗಳು ಯಾವತ್ತೂ ಆ ರೀತಿ ಕೆಲಸವನ್ನು ಮಾಡೋದಿಲ್ಲ. ಅವು ಬದುಕಿರೋವರೆಗೂ ನಮಗೆ ಕೃತಜ್ಞರಾಗಿರ್ತಾರೆ. ಸೊ ಹಾಗಾಗಿ ಪ್ರಾಣಿಗಳ ಮೇಲೆ, ಪಕ್ಷಿಗಳ ಮೇಲೆ ನಾವು ತುಂಬಾ ಒಲವು, ಪ್ರೀತಿ, ಗೌರವ, ಕಾಳಜಿ ಇರುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಆಶ್ರಮದಲ್ಲಿ ಯಾವೆಲ್ಲ ಪ್ರಾಣಿಗಳನ್ನ ಸಾಕಿದ್ದೀವಿ ಅನ್ನೋದು ತಮಗೆಲ್ಲ ಗೊತ್ತೇ ಇಲ್ಲ. ಸೊ yogesh ಅವರು ಬರೀ ಮಂಜುಳಾ ಅವರು ಆಗಿರ್ಬೋದು, yogesh ಅವರಾಗಿರ್ಬೋದು, janasnehi ನಿರಾಶ್ರಿತರ ಆಶ್ರಮದಲ್ಲಿ ಬರೀ ದೇವ್ರ ಮಕ್ಕಳನ್ನ ಅಥವಾ ಅನಾಥರನ್ನ, ನಿರ್ಗತಿಕರನ್ನ ಮಾತ್ರ ನೋಡ್ಕೊಳ್ತಾ ಇದ್ದಾರೆ ಅಂತ ನೀವು ಅಂದ್ಕೊಂಡಿರ್ತೀರ. ಸೊ ಈ ವಿಷಯ ನಿಮಗೆಲ್ಲ ತಿಳಿಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಮ್ಮ ಆಶ್ರಮದಲ್ಲಿ ಪ್ರಾಣಿಗಳಿದ್ದಾವೆ. ಸೊ ಯಾವ್ಯಾವುದೆಲ್ಲ ಪ್ರಾಣಿ ಇದೆ ಅಂತ ನೀವು ನೋಡ್ಬೋದು. ಈ ಕಡೆ ನೋಡೋದಾದರೆ ಮೇಕೆಗಳಿದೆ, ಹಸುಗಳಿದೆ, ಹಾಗೆ ಈ ಕಡೆ ಮೊಲಗಳಿದೆ, ಜೊತೆಗೆ ಬೆಕ್ಕುಗಳಿದೆ, ಒಂದು 10ರಿಂದ 15 ಬೆಕ್ಕುಗಳಿದೆ. ಜೊತೆಗೆ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಯಾವುದೆಲ್ಲ ಪ್ರಾಣಿಗಳಿದೆ ಅಂತ ನಿಮಗೆ ಒಂದೇ ಸತಿ ಹೇಳಿದ್ರೆ ಗಾಬರಿ ಆಗ್ಬಿಡ್ತೀರಾ. ಸೊ ಕಂಟಿನ್ಯೂ ಆಗಿ ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇರಿ. ನಮ್ಮ ಕೈಲಾದಷ್ಟು ಸೇವೆ ನಿಸ್ವಾರ್ಥವಾಗಿ ಮಾಡ್ತಾ ನೋಡಿ. ಖಂಡಿತವಾಗ್ಲೂ ನನ್ನ ಮಗ ಬುಜ್ಜಿ ಇದ್ದಂಗೆ ಅವನೇ, ಒಂದು ಬಾಳೆಹಣ್ಣು ಬೇರೆ ತಿಂದ್ಬಿಟ್ಟ ನೋಡಿ ಹೆಂಗೆ ತಿಂತವನೆ ಅಂತ. ನನ್ನ ಹೆಂಡ್ತಿಗೆ ತುಂಬ ಖುಷಿ ಈ ಥರ ಪ್ರಾಣಿಗಳಿಗೆಲ್ಲ ಏನಾರು ತಿನ್ನಿಸೋದು ಅಂದರೆ. ಜೊತೆಗೆ ನನ್ನ ಮಗಳನ್ನ ಎತ್ಕೊಂತಾಳೆ ಇವಾಗ ನೋಡ್ರಿ, ನಾನು ಸುಳ್ಳು ಹೇಳ್ತಿಲ್ಲ ನೋಡಿ, ನನ್ನ ಮಗಳು ಸುಬ್ಬಿ, ಹಾ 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 ನೋಡಿ ನನ್ನ ಮಗಳಿದ್ದಂಗೆ. ಸೊ ನಾವು ಮಕ್ಕಳನ್ನ ಎಷ್ಟು ಪ್ರೀತಿಸ್ತೀವೋ ಹಾಗೆ ಪ್ರಾಣಿಗಳನ್ನು ಅಷ್ಟೇ ಪ್ರೀತಿಸ್ತೀವಿ. ಹಾಗಾಗಿ ಕಪ್ಪಗಿರೋದು ನನ್ನ ಮಗ, ಬೆಳ್ಳಗಿರೋದು ನನ್ನ ಮಗಳು, ಚೆನ್ನಾಗಿದೆಯಾ? ಸೊ ನೀವೆಲ್ಲ ಖುಷಿ ಪಡಲಿ ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋ. ಸೊ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಅದೇ ನಮಗೆ ಸಂತೋಷ. ಇವೆಲ್ಲ ನೀವು ನೋಡಿದಾಗ ನಮಗೆ ಭಾಳ ನಿಮ್ಮ ಸಪೋರ್ಟು, ಪ್ರೀತಿ, ಆಶೀರ್ವಾದ ಸಿಕ್ಕಿದಾಗ ಮಾತ್ರ ಈ ಥರದ ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೆ ತುಂಬಾ ಶಕ್ತಿ ಬರುತ್ತೆ. ಜೊತೆಗೆ ನೆಕ್ಸ್ಟ್ ನಾವು ಹೋಗ್ತಾ ಇದ್ದೀವಿ ಇನ್ನೊಂದು ವಿಶೇಷವಾದಂಥ ಜಾಗ. ನಮ್ಮ ಆಶ್ರಮದ ಹಿಂದೆಗಡೆ ನಾವು ಈ ಟಾರ್ಪಲನ್ನು ಹಾಸ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಾವು ಕೂಡ ಒಂದು ಊಟ ಮಾಡಬೇಕು ಅಂದಾಗ ಕೈ ತೊಳ್ಕೊಂಡು ತಟ್ಟೆ ಇಟ್ಕೊಂಡು ಒಂದು ಡಿಸಿಪ್ಲಿನಾಗಿ ನೀಟಾಗಿ ನಾವು ಊಟ ಮಾಡ್ತೀವಿ. ಹಾಗೆ ಪ್ರಾಣಿ ಪಕ್ಷಿಗಳನ್ನು ಕೂಡ ನಮ್ಮ ಹಾಗೇ ತುಂಬ ಪ್ರೀತಿಯಿಂದ ಗೌರವದಿಂದ ನೋಡಬೇಕು. ಎಲ್ಲಂದರಲ್ಲಿ ಊಟವನ್ನು ಬಿಸಾಕಬಾರ್ದು, ಜೊತೆಗೆ ನೆಲಕ್ಕೆ ಹಾಕಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಸೊ ಈ ಒಂದು ಪ್ರಯತ್ನ ಅಷ್ಟೇ. ಈಗ ನೋಡ್ಬೋದು, ಹೆಚ್ಚು ಕಮ್ಮಿ ಒಂದು ಲೋಡು ಸೊಪ್ಪನ್ನು ನಾವು ಇಲ್ಲಿ ಕಟ್ ಮಾಡಿ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಪಾದದ ಹತ್ರ ಇಟ್ಟಿದ್ದೀವಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗಬೇಕು, ಈ ಒಂದು ashrama ನಂದ ಗೋಕುಲದ ಥರ ಮೆರಿಬೇಕು. ಮನುಷ್ಯನಿಗೆ ಅಂದರೆ ದೇವರೇ ಬಂದು ಅಮೃತ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಮಾತಿದೆ. ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಇಲ್ಲಿರೋ ಗೋಮಾತೆಯರು ಅಮೃತವನ್ನು ಕೊಡ್ತಾ ಇದ್ದಾರೆ. ಸರಿಸುಮಾರು ನಮ್ಮಲ್ಲಿರ್ತಕ್ಕಂಥ ಗೋಮಾತೆಯರು ಎಷ್ಟು ಜನ ಅಂತ ನಿಮಗೆ ಗೊತ್ತೇ ಇಲ್ಲ ಅನಿಸುತ್ತೆ. ಸೊ ನಮ್ಮ ಆಶ್ರಮದಲ್ಲಿ ನೀವು ಅಂದ್ಕೊಂಡಿರ್ತೀರ ಕೇವಲ ಮನುಷ್ಯರು ಅಂದರೆ ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ಮಾತ್ರ ಸಹಾಯ ಮಾಡ್ತಿದ್ದಾರೆ yogesh ಅಂತ. ನಮ್ಮ ಆಶ್ರಮದಲ್ಲಿ ಇದನ್ನು ಹೊರತುಪಡಿಸಿ ಸಾಕಷ್ಟು ಸಮಾಜಮುಖಿ ಕೆಲಸಗಳು ನಡೀತಾ ಇದೆ. ನಮ್ಮಲ್ಲಿ ಗೋಶಾಲೆ ಇದೆ, ಪ್ರಾಣಿಗಳಿದೆ, ಪಕ್ಷಿಗಳಿದೆ, ಜೊತೆಗೆ ಇನ್ನೂ ಅನೇಕ ಅನೇಕ ರೀತಿಯ ಪಕ್ಷಿಗಳಿಗೆ ನಾವು ಇನ್ನೂ ಸಾಕಬೇಕು ಅನ್ನೋ ಒಂದು ಮಹದಾಸೆಯನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಗೋಶಾಲೆಯನ್ನು ಕೂಡ ಮಾಡುವಂಥ ಒಂದು ಪ್ರಯತ್ನದಲ್ಲಿದ್ದೀವಿ. ಈಗ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ಗೋಮಾತೆಯರು ಎಷ್ಟು ಜನ ಅಂತ ನಿಮ್ಗೇನಾದರೂ ಗೊತ್ತಾದರೆ ನಿಜವಾಗ್ಲೂ ನೀವು ಖುಷಿ ಪಡ್ತೀರಾ. ಯಾಕಂತೇಳಿದ್ರೆ ಬರೀ yogesh ಅವರು ವಯಸ್ಸಾಗಿರೋರನ್ನ ಮಾತ್ರ ನೋಡ್ಕೊತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ವಿಶೇಷವಾಗಿ ಇವರು ಒಂದು ಇಷ್ಟೊಂದು ಗೋಮಾತೆಯರನ್ನ ಕೂಡ ನೋಡ್ಕೊತಾ ಇದ್ದಾರೆ ಅಂದರೆ ಕಾರಣ ಇಷ್ಟೇ. ಸೊ ನೋಡಿ, ನಾವಿಬ್ಬರು ಎತ್ತಕ್ಕಾಗದೆ ಎಷ್ಟು ಒದ್ದಾಡ್ತಾ ಇದ್ದೀವಿ, ಕಷ್ಟ ಆದರೂ ಕೂಡ ಒದ್ದಾಡ್ತಾ ಇದ್ದೀವಿ. ಸೊ ನಮಗೇನಂದರೆ ಅವಕ್ಕೆ ಊಟ ಮಾಡಿಸ್ಬೇಕು ಅನ್ನೋ ಒಂದೇ ಒಂದು ಆಸೆ ಅಷ್ಟೇ.
ಸೊ ಇವಾಗ ನೋಡ್ತಾ ಇದ್ದೀರಾ, ಈಗ ನಮ್ಮ ಒಂದು ಆಶ್ರಮದಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳಿಗೂ ಅಮೃತವನ್ನು ಕೊಡುವಂಥ ಗೋಮಾತೆಯರನ್ನ ನಾನು ಇವಾಗ ನಿಮ್ಮ ಮುಂದೆ ಕರ್ಕೊಂಬರೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ದಯವಿಟ್ಟು ದಯವಿಟ್ಟು ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಜೊತೆಗೆ ಫಾಲೋ ಮಾಡೋದನ್ನ ಮರಿಬೇಡಿ, ಯಾವುದೇ ಕಾರಣಕ್ಕೂ ಮರಿಲೇಬೇಡಿ ದಯವಿಟ್ಟು. ಹಾಗೆ ಈಗ ನೋಡ್ಬೋದು ನಮ್ಮ ಒಂದು ಆಶ್ರಮದಲ್ಲಿರ್ತಕ್ಕಂಥ ಬರೋಬ್ಬರಿ ನಾವು 10 ಹಸುಗಳನ್ನು ನಾವು ಆಲ್ರೆಡಿ ನೋಡ್ಕೊಳ್ತಾ ಇದ್ದೀವಿ. ಆ 10 ಹಸುಗಳು ಹೇಗಿದೆ, ಎಲ್ಲಿದೆ ಅಂತ ನಿಮಗೆ ಗೊತ್ತಿಲ್ಲ, ಈಗ ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಹಸುಗಳನ್ನು ನಿಮಗೆ ತೋರಿಸುವಂಥ ಒಂದು ಪ್ರಯತ್ನ ನೋಡ್ತಾ ಇದ್ದೀರಲ್ಲ. ಈಗ ಅನ್ಕೋಬೋದು, janasnehi yogesh ಅವರ ಆಶ್ರಮದಲ್ಲಿರ್ತಕ್ಕಂಥ ಇಷ್ಟೊಂದು ಹಸುಗಳನ್ನು yogesh ಅವರು ದುಡ್ಡು ಕೊಟ್ಟು ತಗೊಂಡು ಬಂದಿದ್ದಾರೆ ಅಂತ. ಖಂಡಿತವಾಗ್ಲೂ ಇಲ್ಲ. ಯಾಕೆಂದರೆ ಇಲ್ಲಿರ್ತಕ್ಕಂಥ
ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಹಸುಗಳು ಕೂಡ ಕರ್ನಾಟಕದ ಮೂಲೆ ಮೂಲೆಯಿಂದನೂ ನಮ್ಮನ್ನು ಇಷ್ಟಪಡುವಂತ ಎಲ್ಲ ಅಣ್ಣಂದ್ರು, ಅಕ್ಕಂದ್ರು, ತಾಯಂದ್ರ ಆಶೀರ್ವಾದದಿಂದ janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳು ಪ್ರತಿದಿನ ಅಮೃತವನ್ನ ಕುಡೀಲಿ ಅನ್ನೋ ಒಂದು ಅಮೃತ ಕೊಡೋದಕ್ಕೆ ದೇವರೇ ಬರಬೇಕು ಅಂತ ಇಲ್ಲ. ಕರ್ನಾಟಕ ಜನರು ಮನ್ಸು ಮಾಡಿದ್ರೆ ಸಾಕು, ಪ್ರತಿಯೊಬ್ಬರಿಗೂ ಅಮೃತ ಕುಡಿಸುವಂತ ಶಕ್ತಿ ಕನ್ನಡಿಗರಿಗಿದೆ. ಸೊ ನಿಜವಾಗ್ಲೂ ಬಹಳ ಸಂತೋಷ ಆಗತ್ತೆ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ಕಾಳಜಿ, ಗೌರವ, ಆಶೀರ್ವಾದ. ನಿಮ್ಮ ಆಶೀರ್ವಾದದಿಂದನೇ ಈ ಒಂದು ಸಂಸ್ಥೆ ಇಷ್ಟು ದೊಡ್ಡ ಮಟ್ಟಕ್ಕೆ ಕರ್ನಾಟಕದಲ್ಲಿ ಎಲ್ಲರ ಮನೆ ಮಾತಾಗಿರೋದಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ನೀವೆಲ್ಲ ಕೊಟ್ಟಂತ ಹಸುಗಳನ್ನ ಪ್ರೀತಿಯಿಂದ, ಕಾಳಜಿಯಿಂದ, ಗೌರವದಿಂದ ನೋಡುವಂತ ಒಂದು ಸಣ್ಣ ಪ್ರಯತ್ನ. ನಾವು ಕೂಡ ಎಷ್ಟು ಸಾಧ್ಯನೋ ಅಷ್ಟು ನಾವು ನೋಡ್ತಾ ಇದೀವಿ. ಆದ್ರೆ ಒಂದು ಮಾತನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಮನುಷ್ಯರನ್ನ ಖಂಡಿತವಾಗ್ಲೂ ಹಾಗೆ ನೋಡ್ಬೋದು. ನಮ್ಮ ಗಜ ಅವರು ಎಷ್ಟು ಜನಪ್ರಿಯತೆ ಗಳಿಸಿದ್ದಾರೆ ಅಂತ ತಮ್ಗೆಲ್ಲ ಗೊತ್ತಿರೋದೇ. ಇವಾಗ ಆಲ್ರೆಡಿ ಅವ್ರನ್ನ ತುಂಬಾ ಜನ ಇಷ್ಟಪಡ್ತೀರಾ ನೋಡಿ. ಅವರು ಪ್ರಾಣಿ ಪ್ರಿಯರು. ಸೊ ಸಾಕಷ್ಟು ಪ್ರಾಣಿಗಳಿಗೆ ಅವ್ರು ಇಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ ಇಲ್ಲಿ ನೋಡ್ಬೋದು, ನಮ್ಮ ದಯಾನಂದ್ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ, ನನ್ನ ಮಗ ಕೆಲಸ ಮಾಡ್ತಾ ಇದ್ದಾನೆ. ಸೊ ಇನ್ನೂ ಸಾಕಷ್ಟು ಜನ ಆಶ್ರಮದಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಕೂಡ ಇದು ಒಂದು ಅದ್ಭುತವಾದಂತ ಕೆಲಸಕ್ಕೆ ಕೈ ಜೋಡಿಸಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ವಿಡಿಯೋ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಪ್ರಯತ್ನ, ನಾವು ಮಾಡ್ತಾ ಇರ್ತಕ್ಕಂಥ ಸೇವೆಯನ್ನ ನಿಮ್ಮ ಕಣ್ಣು ಮುಂದೆ ಇಡುವಂಥದ್ದು ಅಷ್ಟೇ. ಸೊ ನೋಡ್ಬೋದು, ಇಲ್ಲಿ ನೀವು ಕೂಡ ಒಂದು ಸಹಾಯವನ್ನ ಮಾಡ್ಬೋದು. ಇಲ್ಲಿರ್ತಕ್ಕಂಥ ಎಲ್ಲ ಹಸುಗಳಿಗಾಗಿರ್ಬೋದು, ಪ್ರಾಣಿಗಳಿಗಾಗಿರ್ಬೋದು, ಹುಲ್ಲಾಗಿರ್ಬೋದು, ಹಿಂಡಿ ಬೂಸ ಆಗಿರ್ಬೋದು, ಇನ್ನೂ ಅನೇಕ ತರದ ಐಟಮ್ಗಳನ್ನ ಹಸುಗಳಿಗಾಗಿರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿರ್ಬೋದು ಕಳಿಸ್ಕೊಡ್ಬೋದು. ನಿಮ್ಮ ಒಂದು ಸಹಾಯದ ನಿರೀಕ್ಷೆಯಲ್ಲಿ janasnehi ತಂಡ. ಸೊ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ದೊಡ್ಡ ಮಟ್ಟದಲ್ಲಿ ಗೋಶಾಲೆ ಮಾಡುವಂತ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಗೋಶಾಲೆ ಮಾತ್ರ ಅಲ್ಲ, ಇನ್ನೂ ಸಾಕಷ್ಟು ಯೋಜನೆಗಳು janasnehi ತಂಡದ ವತಿಯಿಂದ ನಿಮ್ಗೆ ರಸದೌತಣ ಕೊಡೋದಕ್ಕೆ ರೆಡಿ ಆಗ್ತಾ ಇದ್ದೀವಿ. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ನಾವೇನೇನು ಮಾಡ್ತಾ ಇದ್ದೀವಿ, ಎಲ್ಲಿ ಮಾಡ್ತೀವಿ, ಎಷ್ಟು ಜನಕ್ಕೆ ಮಾಡ್ತಾ ಇದೀವಿ, ಎಷ್ಟು ಪ್ರಾಣಿಗಳನ್ನ ಸಾಕ್ತೀವಿ, ಎಷ್ಟು ಪಕ್ಷಿಗಳನ್ನ ಸಾಕ್ತೀವಿ, ಎಲ್ಲದರ ಬಗ್ಗೆ ಮಾಹಿತಿಯನ್ನ ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಸುಬ್ಬಾ ಸುಬ್ಬಿ ಲಾಗ್ನ ಲೈಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದು ಸಮಾಜದ ಒಂದು ಕಾಳಜಿಗಾಗಿ, ಸಮಾಜದ ಏಳಿಗೆಗಾಗಿ, ನಮ್ಮೆಲ್ಲ ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾದಂಥ ವಿಡಿಯೋಗಳನ್ನ ಮಾಡಬೇಕು ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸಿದೀನಿ. ನೀವು ಕೂಡ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ತೀರಾ ಅಂತ ಕೂಡ ಭಾವಿಸಿದೀನಿ. ನೀವೆಲ್ಲರೂ ಬಂದೇ ಬರ್ತೀರಾ ಅಂತ ನಾನಾಗಿರ್ಬೋದು, ಸುಬ್ಬಿ ಆಗಿರ್ಬೋದು, ಕಾಯ್ತಾ ಇರ್ತೀವಿ. ನೀವೆಲ್ಲರೂ ಕೂಡ ಇದೇ ರೀತಿ ನಮ್ಗೆ ಆಶೀರ್ವಾದ ಮಾಡಿ. ಹಾಗೆ ಇಷ್ಟೊತ್ತು ನೋಡಿದ ವಿಡಿಯೋ ಎಲ್ಲ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಸುಬ್ಬಾ ಸುಬ್ಬಿ youtube ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನೂ ಅನೇಕ ರೀತಿಯ ವಿಡಿಯೋಗಳನ್ನ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀವಿ. ಆದಷ್ಟು ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದು ಮಾಡಲಿ. ಶನೇಶ್ವರ ನಮಸ್ಕಾರ.